ಎಲ್ರಿಗೂ ನಮಸ್ಕಾರ, Shree Kitchens ಗೆ ಸ್ವಾಗತ. ಇವತ್ತು ದಿಢೀರಾಗಿ ಒಂದು ರಸಂ ಮಾಡೋಣ. ಗಂಟ್ಲಿಗೆ ಹಿತವಾಗಿರಬೇಕು, ಬಾಯಿಗೂ ರುಚಿಯಾಗಿರ್ಬೇಕು. ಆ ಥರ ಜಾಸ್ತಿ ಟೈಮು ತಗೊಳ್ಳಲ್ಲ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ, ಆರಾಮಾಗಿ ಬೇಗ ಮಾಡ್ಬೋದು. ಇದಕ್ಕೀಗೊಂದು ಪುಡಿ, ಅದಕ್ಕೆ ಒಂದು ಸ್ಪೂನಷ್ಟು ಧನಿಯಾ, ಒಂದೂವರೆ ಸ್ಪೂನಷ್ಟು, ಸ್ವಲ್ಪ ಮಾಡ್ತಾ ಇರೋದ್ರಿಂದ. ಜೀರಿಗೆ ಒಂದು ಸ್ಪೂನು,
ಸೀದೋಗ್ತದೆ ಇದು ಪಾತ್ರೆ.
ಸ್ಪೂನಿಗಿಂತ ಜಾಸ್ತಿ ಕಾಳುಮೆಣಸು, ಒಂದು ಉಂಡೆಗಿಂತ ಸ್ವಲ್ಪ ಕಡಿಮೆ ಬೆಳ್ಳುಳ್ಳಿ. ಅದು ಕರಿಬೇವು ಒಂಚೂರು ಜಾಸ್ತಿ ಇದ್ರೂ ಏನು ತೊಂದರೆ ಇಲ್ಲ, ರುಚಿಯಾಗೂ ಇರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಒಂದು ಎರಡು ಗುಂಟೂರು ಮೆಣಸಿನ್ಕಾಯಿ ಕಟ್ ಮಾಡಿದ್ದೀನಿ. ಸಿಮ್ಮಲ್ಲಿದ್ದರೆ ಸಾಕು. ಎರಡು ಹಸಿ ಮೆಣಸಿನ್ಕಾಯಿ. ಇದಕ್ಕೇನು ಎಣ್ಣೆ ಏನೋ ಹಾಕಿ ಎಲ್ಲ ಡ್ರೈ ರೋಸ್ಟು. ಇದನ್ನೀಗ ಕುಟ್ಟಾಣಿಲಿ ಹಾಕಿ ಕುಟ್ಟೋಣ. ಫುಲ್ಲು ನೈಸ್ ಪೌಡ್ರ್ ಏನಲ್ಲ, ಮಿಕ್ಸಿ ಬೇಡ, ಕಲ್ಲಲ್ಲಿ ಚೆನ್ನಾಗಿರುತ್ತೆ ಅಂತ ಕುಟ್ಟೋಣ. ಈಗ ಅದೇ ಪ್ಯಾನಿಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಸಾಸಿವೆ, ಒಂದು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಜೀರಿಗೆ ಸ್ವಲ್ಪ, ಎರಡು ತುಂಡು ಬೆಳ್ಳುಳ್ಳಿ, 3 ಆ್ಯಪಲ್ ಟೊಮೆಟೊ ತಗೊಂಡಿದ್ದೀನಿ. ಹುಳಿ ಟೊಮೆಟೊ ಬೇಕಿದ್ರೂ ಹಾಕ್ಬೋದು, ಅದು ತುಂಬ ಹುಳಿ ಆಗುತ್ತೆ ಅಂತ. ಸ್ವಲ್ಪ ಉಪ್ಪು ಹಾಕೋಣ, ಇದು ಬೇಗ ಮೆತ್ತಗಾಗಲಿ ಅಂತ. ಅರ್ಧ ಸ್ಪೂನಷ್ಟು ಅರಿಶಿನ. ಸ್ಪೂನು ತುಂಬ ಚಿಕ್ಕದಿದೆ. ಈಗ ನಾವು ಕುಟ್ಟಿದ್ದೀವಲ್ಲ, ಇದನ್ನು ಅದಕ್ಕೆ ಹಾಕೋಣ. ಈ ಥರ ಕ್ರಷ್ ಮಾಡಿದರೆ ಸಾಕು, ಮಿಕ್ಸಿಲೂ ಮಾಡ್ಕೊಬೋದು. ಮಿಕ್ಸಿಗಿಂತ ಕಲ್ಲಲ್ಲಿ ತುಂಬ ಟೇಸ್ಟ್ ಇರುತ್ತೆ. ಇದು ಚೆನ್ನಾಗಿ ಟೊಮೆಟೊ ಬೆಂದು ಹೋಗಬೇಕು, ಆ ಥರ ಮಾಡಬೇಕು. ಈಗ ನೀರು ಹಾಕೋಣ, ನಮ್ಗೆ ಎಷ್ಟು ಬೇಕೋ ಅಷ್ಟು. ಒಂದು ಸ್ವಲ್ಪ 1 ಲೀಟ್ರಷ್ಟು ಹಾಕಿರೋಣ. ಅದು ಚೆನ್ನಾಗಿ ಕುದೀಲಿ, ಚೆನ್ನಾಗಿ ಕುದಿಬೇಕದು.
ಸ್ವಲ್ಪ ಹುಣಸೆಹಣ್ಣು ರಸ. ಹುಳಿ ಟೊಮೆಟೊ ಹಾಕಿದ್ರೆ ಏನು ಹುಣಸೆಹಣ್ಣು ಬೇಕಾಗಲ್ಲ. ಇದು ಆ್ಯಪಲ್ ಟೊಮೆಟೊ ಅಲ್ವಾ, ಹುಣಸೆಹಣ್ಣು ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಜಾಸ್ತಿ ಇರುತ್ತೆ. ಈಗ ರೆಡಿಯಾಗಿದೆ, ಸಾಕು. ಕುದೀತಾ ಇದೆ, ಈಗ ಆಫ್ ಮಾಡೋಣ. ಯಾವಾಗಲೂ ಒಂದು ಸ್ವಲ್ಪ ಈಗ ಸ್ವಲ್ಪ ಕೋಲ್ಡ್ ಇರೋದ್ರಿಂದ ಅದು ಮಾಡ್ತಾ ಇದ್ದರೆ ಗಂಟ್ಲೆ ಒಂದು ಹೆಲ್ದಿ ಅದರಲ್ಲಿ ಇರೋದೆಲ್ಲ. ಅದಕ್ಕೆ ಕೊನೆಯಲ್ಲಿ ಆಫ್ ಮಾಡುವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಈಗ ಸಾಕು. ಹಾಗೆಯೇ ಇಷ್ಟೊತ್ತು ನನ್ನ ವೀಡಿಯೋ ನೋಡೋದಕ್ಕೆ ನಿಮಗೆಲ್ಲ ಧನ್ಯವಾದಗಳು. Thank you. ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಈಗೊಮ್ಮೆ ಮಾಡ್ಕೊಳ್ಳಿ. ಯಾವಾಗ ಏನು ಮನೆ ಈ ತರಕಾರಿ ಇಲ್ಲ ಅಂದರೂ ಈ ರಸಂ ಚೆನ್ನಾಗಿರುತ್ತೆ, ಚಳಿಗೆ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಚೆನ್ನಾಗಿರುತ್ತೆ. Thank you.